ವಾಹನ ಸವಾರರಿಗೆ good news. High court H S R P number plate ಅಳವಡಿಕೆಗೆ ಗಡುವನ್ನ ನವೆಂಬರ್ ಇಪ್ಪತ್ತರವರೆಗೆ ಎಕ್ಸ್ಟೆಂಡ್ ಮಾಡಿದೆ. ಈ ಮೂಲಕ ವಾಹನ ಸವಾರರಿಗೆ ಒಂದು ಗುಡ್ ನ್ಯೂಸ್ ಸಿಕ್ಕಂಗಾಗಿದೆ. ಇನ್ನು ಯಾರೆಲ್ಲ H S R P number plate ನ ಇನ್ಸ್ಟಾಲ್ ಮಾಡಿಲ್ಲ ಅವರ ವೆಹಿಕಲ್ಗೆ, ಅವರಂತೂ ಈ ವಿಡಿಯೋನ ಸ್ವಲ್ಪ ಎಕ್ಸ್ಟ್ರಾ ಕಾಶಿಯಸ್ ಆಗಿ ನೋಡ್ಲೇಬೇಕು. H S R P number plate ಅಳವಡಿಕೆಗೆ ಕಾಲಾವಕಾಶನ ಕೋರಿ ವಕೀಲರಾದಂಥ ದೇವದತ್ ಕಾಮತ್ ಅವರು ಹೈಕೋರ್ಟ್ಗೆ ಒಂದು ರಿಕ್ವೆಸ್ಟ್ ನ ಸಲ್ಲಿಸಿದ್ರು. ಈ ರಿಕ್ವೆಸ್ಟ್ ನ ಪರಿಗಣಿಸಿದಂತ ನ್ಯಾಯಾಲಯ ವಿಚಾರಣೆನ ಮುಂದೂಡಿಕೆ ಮಾಡಿದೆ. ಕಳೆದ ಬಾರಿ ಹೈಕೋರ್ಟ್ ಸೆಪ್ಟೆಂಬರ್ ಹದಿನೆಂಟರವರೆಗೆ ಅವಕಾಶನ ಕೊಟ್ಟಿತ್ತು H S R P number plate ನ ಇನ್ಸ್ಟಾಲ್ ಮಾಡಿಸ್ಕೊಳ್ಳೋದಕ್ಕೆ. ಆದ್ರೆ ಎಷ್ಟೊಂದ್ ಜನ H S R P number plate ನ ಹಾಕಿಸ್ಕೊಳ್ಳೋದಿರ್ಲಿ, ಆ ವೆಬ್ಸೈಟ್ಗೆ ಹೋಗಿ ರಿಜಿಸ್ಟರ್ ಕೂಡ ಮಾಡ್ಕೊಂಡಿಲ್ಲ. ಬಟ್ ಬ್ಲೆಸಿಂಗ್ ಇನ್ ಡಿಸ್ಗೈಸ್ ತರ ಹೈಕೋರ್ಟು ಆ ಒಂದು ಗಡುವನ್ನ ನವೆಂಬರ್ ಇಪ್ಪತ್ತರವರೆಗೆ ವಿಸ್ತರಣೆ ಮಾಡಿದೆ. ಇಷ್ಟೆಲ್ಲ ಎಕ್ಸ್ಟೆನ್ಷನ್ಸ್ ಹೊರತಾಗಿಯೂ ಸಾರಿಗೆ ಇಲಾಖೆ ಅಂದ್ರೆ ಆರ್ ಟಿ ಒ ಡಿಪಾರ್ಟ್ಮೆಂಟ್ ಅಂಕಿಅಂಶಗಳ ಪ್ರಕಾರ ರಾಜ್ಯದಲ್ಲಿ ಎರಡು ಕೋಟಿ ವಾಹನಗಳ ಪೈಕಿ ಬರೀ ಮೂವತ್ತೆಂಟು ಲಕ್ಷ ವಾಹನಗಳು ಮಾತ್ರ H S R P number plate ನ ಇನ್ಸ್ಟಾಲ್ ಮಾಡಿಸ್ಕೊಂಡಿದೆ ಅಂತ ಒಂದು ರಿಪೋರ್ಟ್ ಇದೆ. ಇನ್ನು ಒಂದು ಪಾಯಿಂಟ್ ಆರು ಎರಡು ಕೋಟಿ ವಾಹನಗಳು H S R P number plate ನ ಪಡೆದುಕೊಂಡಿಲ್ಲ. ರಾಜ್ಯದಲ್ಲಿರುವಂತಹ ಎರಡು ಕೋಟಿ ವಾಹನಗಳಲ್ಲಿ ಸೆವೆಂಟಿ ಪರ್ಸೆಂಟ್ ದ್ವಿಚಕ್ರ ವಾಹನಗಳು, ಇಪ್ಪತ್ತು ಪರ್ಸೆಂಟ್ ಲೈಟ್ ಮೋಟಾರ್ ವೆಹಿಕಲ್ಸ್ ಹಾಗೆ ಹತ್ತು ಪರ್ಸೆಂಟ್ ರಾಜ್ಯ ಸಾರಿಗೆ ನಿಗಮದ ವಾಹನಗಳಿವೆ. ಕರ್ನಾಟಕದಲ್ಲಿ ಮೂವತ್ತೆರಡು ಸಾವಿರದ ಎಂಟುನೂರ ನಲವತ್ತೆಂಟು ಸರ್ಕಾರಿ ಸ್ವಾಮ್ಯದ ವಾಹನಗಳ ಪೈಕಿ ಇದುವರೆಗೂ ಹದಿಮೂರು ಸಾವಿರದ ಒಂಬೈನೂರ ಒಂದು ವಾಹನಗಳು ಮಾತ್ರ H S R P number plate ನ ಇನ್ಸ್ಟಾಲ್ ಮಾಡಿಸ್ಕೊಂಡಿವೆ ಅಂತ ಆರ್ ಟಿ ಒ ಡಿಪಾರ್ಟ್ಮೆಂಟ್ ಹೇಳುತ್ತೆ. ಸೊ ನಾವ್ ಹೇಳೋದಿಷ್ಟೇ, ಈಗಲೂ ಕಾಲ ಮಿಂಚಿಲ್ಲ. ಯಾರೆಲ್ಲ ನಿಮ್ಮ ಟೂ ವೀಲರ್, ಫೋರ್ ವೀಲರ್ ಅಥವಾ ಯಾವುದೇ ವೆಹಿಕಲ್ ಇದ್ರೂ ಕೂಡ ಆದಷ್ಟು ಬೇಗ H S R P number plate ನ ಇನ್ಸ್ಟಾಲ್ ಮಾಡಿಸ್ಕೊಳ್ಳಿ. ಇಷ್ಟೆಲ್ಲ ಎಕ್ಸ್ಟೆನ್ಷನ್ ಕೊಟ್ರು, ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ರು ನಾನು H S R P number plate ನ ಹಾಕ್ಸಲ್ಲ ಅಂತ ಯಾರೆಲ್ಲ ಹೇಳ್ತಾ ಇದ್ದೀರಾ ಅಂಥವ್ರಿಗೆ ಐನೂರು ರೂಪಾಯಿ ದಂಡ ವಿಧಿಸಲಾಗುತ್ತೆ. ಇನ್ ಕೇಸ್ ಈ ಒಂದು ಅಫೆನ್ಸ್ ಮತ್ತೆ ರಿಪೀಟ್ ಆಯ್ತು ಅಂದ್ರೆ ಒಂದು ಸಾವಿರ ರೂಪಾಯಿ ದಂಡನ ನೀವು ಕೊಡಬೇಕಾಗತ್ತೆ. ಆ ದಂಡ ಕೊಡೋ ಬದಲು ಅದೇ ದುಡ್ಡಿಗೆ ನಿಮ್ಮ ಗಾಡಿಗೆ H S R P number plate ನಾದ್ರೂ ಹಾಕಿಸ್ಕೊಳ್ಳಿ. ಹಾಗೇನೆ ಒರಿಜಿನಲ್ ವೆಬ್ಸೈಟ್ಸ್ಗೆ ಸಿಮಿಲರ್ ಆಗಿ ಸಾಕಷ್ಟು fake H S R P number plate ನ ಒದಗಿಸುವಂತ ವೆಬ್ಸೈಟ್ಸ್ಗಳು ಲಾಂಚ್ ಆಗಿದೆ. ಅದರಿಂದ ಹುಷಾರಾಗಿರಿ. ಯಾವ್ದಕ್ಕೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ಈ ಒಂದು website book my H S R P dot ಕಾಮ್ಗೆ ಹೋಗಿ ನಿಮ್ಮ H S R P number plate ನ ಆರ್ಡರ್ ಮಾಡಿ. ಇದೇ ತರ ಮತ್ತಷ್ಟು ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಶನ್ಗಾಗಿ ರೆಡ್ ಎಫ್ ಎಂ ಕನ್ನಡನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ಸ್ಟಾಗ್ರಾಮ್ ಅಂಡ್ ಫೇಸ್ಬುಕ್ ಎಲ್ಲಾ ಕಡೆ ನಾವಿದೀವಿ, ಫಾಲೋ ಮಾಡಿ. This is R J Puneeth. Red F M Kannada ನೋಡ್ತಾ ಮಸ್ತ್ ಮಜಾ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.